ಖುಷಿ ಆಗುತ್ತೆ ಇವತ್ತೆಲ್ಲಾ ಜಿಲ್ಲಾ ಲೀಡರ್ಗಳು ನಮ್ಮ ತಂದೆ ನರೇಂದ್ರಣ್ಣ ಬಾಬಣ್ಣ ಉದಯಣ್ಣ ಅಣ್ಣ ರವಿಯಣ್ಣ ಕೆ ಬಿ ಸಿ ಚಂದ್ರಣ್ಣ ಹಾಗೆ ನಮ್ಮ ದರ್ಶನ್ ಅವರು ಎಲ್ಲರ ಸಹಕಾರದಿಂದ ಎಲ್ಲ ಜಿಲ್ಲೆ ಎಲ್ಲ ನಾಯಕರುಗಳು ನಮ್ಮ ಎಸ್ಪೆಷಲಿ ನಮ್ಮ ನಾಗಮಂಗಲ ತಾಲೂಕಿನ ಪ್ರತಿಯೊಬ್ಬರು ನಾ ಲೀಡ್ರುಗಳು ಹಾಗೆ ಎಲ್ಲ ನಮ್ಮ ಸೊಸೈಟಿ ಡೆಲಿಗೇಟ್ಸು ಹಾಗೆ ಎಲ್ಲ ನಮ್ಮ ಸೊಸೈಟಿ ಡೈರೆಕ್ಟ್ರುಗಳು ಎಲ್ಲರ ಸಪೋರ್ಟಿಂದ ಆಗಿದ್ದು ನಾವು ಇಲ್ಲಿ ಬರಬೇಕು ಅನ್ನೋ ಆಲೋಚನೆ ಇರಲಿಲ್ಲ ಅನ್ ಗೊತ್ತಿಲ್ಲದಲ್ಲೇ ಅದು ಶುರುವಾಗಿದ್ದ ಜರ್ನಿ ಇಷ್ಟು ಕರ್ಕೊಂಡು ಕರ್ಕೊಂಡ್ಬಂದಿದೆ ಸೊ ಒಳ್ಳೆ ಕೆಲಸ ಮಾಡಬೇಕು ಅಂತ ಇಚ್ಛೆಲಿ ಬಂದಿದ್ದೀವಿ ಹೆಂಗೆ ಕರ್ಕೊಂಡು ಹೋಗುತ್ತೆ ಪ್ರತಿದಿನನೂ ಕಲಿಯೋದಿದ್ದೇ ಇರುತ್ತಲ್ಲ ಸರ್ ಅದಕ್ಕೆ ಇಲ್ಲಿ ಇಲ್ಲಿ ಬಂದಾಗ ಏನಾಗುತ್ತೆ ಸಾಮಾನ್ಯ ಜನರ ಜೊತೆ ನಮಗೆ ಒಡನಾಟ ಜಾಸ್ತಿ ಇರುತ್ತೆ ಹಾಗೆ ನಾವು ಜಾಸ್ತಿ ತಿಳ್ಕೊತೀವಿ ಅವ್ರಿಗೆ ಅವ್ರ ಜೊತೆ ಬೆರಿತಾ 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 ಪ್ರಾಬ್ಲಮ್ಗಳು ಏನಿದೆ ನಾವೇನು ಮಾಡ್ಬೋದು ಅದರಿಂದ ಅವ್ರಿಗೆ ಹೊರಗಡೆ ತರಕ್ಕೆ ನಮ್ಮ ಕೈಲಾದ ಅಲ್ಲಿ ಸೇವೆ ಮಾಡೋದಕ್ಕೆ ಇದೊಂದು ಅವಕಾಶ ಅಂದ್ಕೊಂಡಿದ್ದೀವಿ ಅಷ್ಟು ಮುಂದೆ ಯೋಚನೆ ಮಾಡಿಲ್ಲ ಸರ್ ಇವತ್ತು ಡಿ ಸಿ ಅಪ್ಲಿಕೇಶನ್ ಹಾಕಿದ್ದೀನಿ ಈ ಎಲೆಕ್ಷನ್ ಮುಗಿಸ್ಕೊತೀನಿ ಆಮೇಲೆ ಮಿಕ್ಕಿದಮೇಲೆ ನೋಡೋಣ ಸಚಿವ ಕ್ರಿಕೆಟ್ ಆಯಿತು ಸಿನಿಮಾ ಆಯಿತು ಈಗ ರಾಜಕೀಯ ಕ್ಷೇತ್ರ ಪರ್ಮಿಟ್ ಆಗುತ್ತೆ ಅಂತ ಸರ್ ಕೆ ಕೆಲಸ ಮಾಡೋದಷ್ಟೇ ನನಗೆ ಕೈಯಲ್ಲಿರೋದು ಅಲ್ಲಿ ಅದು ಸಿನಿಮಾ ಮಾಡಬೇಕಾದ್ರೆ ಆ ಟೈಮಲ್ಲಿ ಅದು ಕೆಲಸ ಮಾಡ್ತಿದ್ದೆ ಕ್ರಿಕೆಟ್ ಅನ್ನೋದು ನನಗೊಂದು ಪ್ಯಾಷನ್ನು ಅದು ಒಂದು ನನಗೆ ಖುಷಿಗೆ ಅಂತ ಆಡೋದು ಅದು ಅದೇನು ಪ್ರೊಫೆಷನ್ ಆಗಲ್ಲ ಅದು ಖುಷಿಗೆ ಆಡೋದು ಇಟ್ಸ್ ರಾಜಕೀಯ ಬಂದು ಒಂದು ಜವಾಬ್ದಾರಿ ಇದು ಲಘುವಾಗಿ ತೊಗೊಳಕ್ಕಾಗಲ್ಲ ತಂದೆಯಿಂದ ಬಂದಿರೋ ಒಂದು ಇದು ಅವ್ರಿಗೆ ಜನ ಕೊಟ್ಟಿರೋ ಪ್ರೀತಿ ಅದೇ ನನ್ನ ಮೇಲೂ ತೋರಿಸ್ತಿರೋದ್ರಿಂದ ಅದಕ್ಕೆ ಅಷ್ಟೇ ಜವಾಬ್ದಾರಿಯಿಂದ ಕೆಲಸ ಮಾಡ್ಕೊಂಡು ಹೋಗಬೇಕು ಅದನ್ನು ಮಾಡ್ತಿದ್ದೆ ಅವು ಅವರು ಹೇಳೋದು ಅಷ್ಟೇ ಜನರಿಗೆ ಒಳ್ಳೇದು ಮಾಡಬೇಕು ಆ ನಿಟ್ಟಿನಲ್ಲಿ ಏನೇನು ಎಷ್ಟು ಆಕ್ಟಿವ್ ಆಗಿ ಜನರು ಜೊತೆ ಇರ್ತೀವಿ ಅಷ್ಟು ಒಳ್ಳೇದಾಗುತ್ತೆ ಅಂತ ಅವ್ರು ಹೇಳಿದ್ದು ಮಾರ್ಗದರ್ಶನ ನಡೀತಾ ಇದ್ದೀನಿ ನಮ್ಗೆ ಸ್ಥಾನಮಾನ ಇಂದನೆ ಒಳ್ಳೇದು ಮಾಡಬೇಕು ಅಂತೇನಿಲ್ಲ ಇವತ್ತು ಏನು ಇಲ್ಲ ಅಂದ್ರೂ ಒಳ್ಳೇದು ಮಾಡ್ಬೋದು ಯಾಕಂದ್ರೆ ತಂದೆ ಆ ಸ್ಥಾನದಲ್ಲಿದ್ದಾಗ ನಮಗೆ ಆ ಅವಕಾಶ ಇದೆ ಇವತ್ತು ಆ ಅವಕಾಶನ ಸದುಪಯೋಗ ಪಡ್ಕೊಂಡು ಎಲ್ಲರಿಗೂ ಹೆಲ್ಪ್ ಮಾಡಬೇಕು ಅಂತ ಮಾಡ